Hello everyone, welcome to Sanmargaha classes. ಸಸ್ಯಗಳು ಮತ್ತು ಪ್ರಾಣಿಗಳ ಸಂರಕ್ಷಣೆ ಪಾಠದ ನಾಲ್ಕನೇ ಪ್ರಶ್ನೆ. ಭಾರತ ಸರ್ಕಾರದಿಂದ ಪ್ರಾಜೆಕ್ಟ್ ಟೈಗರ್ ಅನ್ನು ಪ್ರಾರಂಭಿಸಿದ ಪ್ರಮುಖ ಉದ್ದೇಶವೆಂದರೆ? ಭಾರತ ಸರ್ಕಾರ ಪ್ರಾಜೆಕ್ಟ್ ಟೈಗರ್ ಅನ್ನುವಂತಹ ಒಂದು ಪ್ರಾಜೆಕ್ಟ್ ಅನ್ನ ಪ್ರಾರಂಭಿಸಿದೆ ಅಲ್ವಾ? ಅದರ ಮುಖ್ಯ ಉದ್ದೇಶವೇನು ಅಂತ ಕೇಳ್ತಿದ್ದಾರೆ. ಆಪ್ಷನ್ ಎ ನೋಡೋಣ, ದೇಶದಲ್ಲಿ ಹುಲಿಗಳ ಸಂಖ್ಯೆಯನ್ನು ರಕ್ಷಿಸುವುದು ಮತ್ತು ನಿರ್ವಹಿಸುವುದು. ಆಪ್ಷನ್ ಬಿ, ಹುಲಿ ದಾಳಿಯಿಂದ ಬುಡಕಟ್ಟು ಜನಾಂಗಗಳನ್ನು ರಕ್ಷಿಸುವುದು. ಹುಲಿಗಳಲ್ಲಿ ಸಂತಾನೋತ್ಪತ್ತಿಯನ್ನು ಅನುಕೂಲಿಸುವುದು. ಆಪ್ಷನ್ ಡಿ, ಹುಲಿಗಳಿಗೆ ಸಮತೋಲಿತ ಪೋಷಣೆಯನ್ನು ಒದಗಿಸುವುದು. ಹುಲಿಗಳಿಗೆ ಸಮತೋಲಿತ ಪೋಷಣೆಯನ್ನು ಒದಗಿಸುವುದು. ಹಾಗಿದ್ರೆ ಇವುಗಳಲ್ಲಿ ಯಾವುದು ಸರಿಯಾದ ಉದ್ದೇಶ ಅಂತ ನೋಡಿದ್ರೆ ನೋಡಿ, ದೇಶದಲ್ಲಿ ಹುಲಿಗಳ ಸಂಖ್ಯೆಯನ್ನು ರಕ್ಷಿಸುವುದು ಮತ್ತು ನಿರ್ವಹಿಸುವುದು. ಹುಲಿಗಳ ಹುಲಿಗಳೇನಾಗ್ತಾ ಇದೆ, ಅವುಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಇದೆ, ಅವುಗಳ ಸಂತತಿ ಕಡಿಮೆ ಆಗ್ತಾ ಇದೆ. ಹಾಗಾಗಿ ಅವುಗಳನ್ನ ರಕ್ಷಿಸುವಂತದ್ದು ಬಹಳ ಮುಖ್ಯವಾಗಿರುತ್ತದೆ. ಹಾಗೆ ಆಪ್ಷನ್ ಎ ಏನಿದೆ ಸರಿಯಾಗಿದೆ, ದೇಶದಲ್ಲಿ ಹುಲಿಗಳ ಸಂಖ್ಯೆಯನ್ನ ರಕ್ಷಿಸುವುದು ಮತ್ತು ನಿರ್ವಹಿಸುವುದು, ಹುಲಿ ದಾಳಿಯಿಂದ ಬುಡಕಟ್ಟು ಜನಾಂಗಗಳನ್ನು ರಕ್ಷಿಸುವುದು ತಪ್ಪಾದ ಉತ್ತರ. ಆಪ್ಷನ್ ಸಿ, ಹುಲಿಗಳಲ್ಲಿ ಸಂತಾನೋತ್ಪತ್ತಿಯನ್ನು ಅನುಕೂಲಿಸುವುದು, ಇದು ಕೂಡ ಹೌದು, ಹುಲಿಗಳಲ್ಲಿ ಸಂತಾನೋತ್ಪತ್ತಿಯನ್ನ ಅನುಕೂಲಿಸುವುದು ಇದರಡಿ ಬರ್ತದೆ. ಆದ್ರೆ ಪ್ರಮುಖ ಉದ್ದೇಶ ಅಂತ ನಾವು ಅದನ್ನ ಕನ್ಸಿಡರ್ ಮಾಡುವುದಿಲ್ಲ. ಯಾಕಂದ್ರೆ ದೇಶದಲ್ಲಿ ಹುಲಿಗಳ ಸಂಖ್ಯೆಯನ್ನು ರಕ್ಷಿಸುವುದು ಮತ್ತು ನಿರ್ವಹಿಸುವುದು ಅಂತಿದೆ ಅಲ್ಲ, ಹಾಗಾಗಿ ಆಪ್ಷನ್ ಸಿ ಅನ್ನ ಅಂತ ಹಾಕೋಣ. ಹುಲಿಗಳಿಗೆ ಸಮತೋಲಿತ ಪೋಷಣೆಯನ್ನು ಒದಗಿಸುವುದು, ಇದು ಕೂಡ ತಪ್ಪಾದ ಉತ್ತರ. ಸರಿಯಾದ ಉತ್ತರ ಅಂದ್ರೆ ಎ, ದೇಶದಲ್ಲಿ ಹುಲಿಗಳ ಸಂಖ್ಯೆಯನ್ನು ರಕ್ಷಿಸುವುದು ಮತ್ತು ನಿರ್ವಹಿಸುವುದಾಗಿದೆ. ಯಾಕೆಂದ್ರೆ ಬೇರೆ ಬೇರೆ ಅಕ್ರಮ ಚಟುವಟಿಕೆಗಳಿಂದ ಇರಬಹುದು, ಬೇಟೆಯಾಡುವುದರಿಂದ ಇರಬಹುದು ಅಲ್ವಾ, ಆ ಕಾರಣಗಳಿಂದೆಲ್ಲ ಹುಲಿಗಳ ಸಂಖ್ಯೆ ಕ್ಷೀಣವಾಗ್ತಾ ಇದೆ. ಅಥವಾ ವಾತಾವರಣದ ಹೆಚ್ಚು ಕಡಿಮೆ ಇರಬಹುದು, ಅರಣ್ಯ ನಾಶದಿಂದ ಇರಬಹುದು, ಅಥವಾ ವಾಯು ಮಾಲಿನ್ಯ, ಜಲ ಮಾಲಿನ್ಯ ಈ ಕಾರಣಗಳಿಂದೆಲ್ಲ ಇರಬಹುದು, ಹುಲಿಗಳ ಸಂಖ್ಯೆ ಸಂತತಿ ಕಡಿಮೆ ಆಗ್ತಾ ಇದೆ. ಹಾಗಾಗಿ ಅವುಗಳ ಸಂಖ್ಯೆಯನ್ನ ರಕ್ಷಿಸುವುದು ಮತ್ತು ನಿರ್ವಹಿಸುವುದು ಪ್ರಾಜೆಕ್ಟ್ ಟೈಗರ್ನ ಪ್ರಮುಖ ಉದ್ದೇಶವಾಗಿದೆ. Thank you.